ಈ ಬಾರಿಯ ಟಿ ಟ್ವೆಂಟಿ ವಿಶ್ವಕಪ್ ಹಲವು ದಿಗ್ಗಜ ಆಟಗಾರರ ಕನಸು. ಕಾರಣ, ಈ ಆಟಗಾರರಿಗೆ ಇದು ಕೊನೆಯ ವಿಶ್ವಕಪ್ ಆಗಿರಬಹುದು. ಹೀಗಾಗಿ ಈ ದಿಗ್ಗಜ ಆಟಗಾರರಿಗೆ ಗೆಲುವಿನ ಬೀಳ್ಕೊಡುಗೆ ನೀಡಬೇಕು ಅಂತ ಟೀಂ ಇಂಡಿಯಾ ಪಣ ತೊಟ್ಟಿದೆ. ಹೌದು, ಈ ಬಾರಿಯ ಟಿ ಟ್ವೆಂಟಿ ವಿಶ್ವಕಪ್ ಗೆಲ್ಲಲೇಬೇಕು ಅಂತ ಟೀಂ ಇಂಡಿಯಾ ಪಣ ತೊಟ್ಟಿದೆ. ಅದರಲ್ಲೂ ಕೋಚ್ ರಾಹುಲ್ ದ್ರಾವಿಡ್ ಅಂತೂ ಹೇಗಾದರೂ ಮಾಡಿ ಕಪ್ ಎತ್ತಿ ಹಿಡಿಯಲೇಬೇಕು ಅಂತ ಜಿದ್ದಿಗೆ ಬಿದ್ದಿದ್ದಾರೆ. ಕಹಿ ನೆನಪನ್ನ ಅಳಿಸಿ ಹಾಕಿ ಹೊಸ ದಾಖಲೆ ಬರೆಯಲು ರೆಡಿಯಾಗಿದ್ದಾರೆ ರಾಹುಲ್ ದ್ರಾವಿಡ್. ವಿಶ್ವ ಕ್ರಿಕೆಟ್ನ ಬ್ಯಾಟಿಂಗ್ ಲೆಜೆಂಡ್ಗಳಲ್ಲಿ ಒಬ್ಬರು. ಅದರಲ್ಲೂ ಟೆಸ್ಟ್ ಕ್ರಿಕೆಟ್ ಅಂದರೆ ಮೊದಲು ನೆನಪಾಗೋದೇ ದ್ರಾವಿಡ್. ತಮ್ಮ ಕರಿಯರ್ನಲ್ಲಿ ದ್ರಾವಿಡ್ ಹಲವು ದಾಖಲೆಗಳನ್ನು ಬರೆದಿದ್ದಾರೆ. ತಂಡ ಸಂಕಷ್ಟಕ್ಕೆ ಸಿಲುಕಿದ್ದಾಗ ಗೋಡೆಯಂತೆ ನಿಂತು ಅದ್ಭುತ ಬ್ಯಾಟಿಂಗ್ನಿಂದ ಭಾರತಕ್ಕೆ ಗೆಲುವು ತಂದುಕೊಟ್ಟಿದ್ದಾರೆ. ಆದರೆ ಇಷ್ಟೆಲ್ಲ ಮಾಡಿದ್ರೂ ದ್ರಾವಿಡ್ ಒಮ್ಮೆಯೂ ವಿಶ್ವಕಪ್ ಎತ್ತಿ ಹಿಡಿದಿಲ್ಲ. ಹೌದು, ದ್ರಾವಿಡ್ ಕ್ರಿಕೆಟ್ ಕರಿಯರ್ನ ಬಹುದೊಡ್ಡ ಕೊರಗು ಅಂದರೆ ಅದು ವಿಶ್ವಕಪ್. ಆಟಗಾರನಾಗಿ, ನಾಯಕನಾಗಿ ವಿಶ್ವಕಪ್ ಗೆಲ್ಲುವ ದ್ರಾವಿಡ್ ಕನಸು ನನಸಾಗಿರಲಿಲ್ಲ. ಇದರಿಂದ ಕೋಚ್ ಆಗಿ ಆದರೂ ವರ್ಲ್ಡ್ ಕಪ್ ಗೆಲ್ಲಬೇಕು ಅಂತ ಪಣ ತೊಟ್ಟಿದ್ರು. ಆದರೆ ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ. ಈ ಬಾರಿಯ ಏಕದಿನ ವಿಶ್ವಕಪ್ ಗೆಲ್ಲುವ ಉತ್ತಮ ಅವಕಾಶ ಟೀಂ ಇಂಡಿಯಾಗೆ ಇತ್ತು. ಎರಡು ಸಾವಿರದ ಇಪ್ಪತ್ತ ಮೂರರ ಏಕದಿನ ವಿಶ್ವಕಪ್ ಟೂರ್ನಿಯುದ್ದಕ್ಕೂ ಅದ್ಭುತವಾಗಿ ಆಡಿದ್ದ ಟೀಂ ಇಂಡಿಯಾ ಫೈನಲ್ನಲ್ಲಿ ಆಸ್ಟ್ರೇಲಿಯಾಗೆ ಶರಣಾಯಿತು. ಲೀಗ್ ಹಂತದ ಎಲ್ಲ ಪಂದ್ಯಗಳನ್ನ ಭಾರತ ಗೆದ್ದಿತ್ತು. ಮತ್ತೊಂದು ಕಡೆ ಮ್ಯಾಚ್ ನಡೀತಾ ಇದ್ದಿದ್ದು ಭಾರತದಲ್ಲಿ. ಹೀಗಾಗಿ ಭಾರತ ವಿಶ್ವಕಪ್ ಗೆಲ್ಲುವ ಫೇವರೇಟ್ ಆಗಿತ್ತು. ಆದರೆ ಆ ಕನಸು ನನಸಾಗ್ಲೇ ಇಲ್ಲ. ಆದ್ರೀಗ ದ್ರಾವಿಡ್ಗೆ ವಿಶ್ವಕಪ್ ಗೆಲ್ಲೋದಕ್ಕೆ ಮತ್ತೊಂದು ಅವಕಾಶವನ್ನ ಟಿ ಟ್ವೆಂಟಿ ವರ್ಲ್ಡ್ ಕಪ್ ತಂದುಕೊಟ್ಟಿದೆ. ಅಲ್ಲದೆ ಕಳೆದುಕೊಂಡಲ್ಲೇ ಪಡೆದುಕೊಳ್ಳುವ ಗೋಲ್ಡನ್ ಚಾನ್ಸ್ ಸಿಕ್ಕಿದೆ. ಎರಡು ಸಾವಿರದ ಏಳರಲ್ಲಿ ಏಕದಿನ ವಿಶ್ವಕಪ್ ಟೂರ್ನಿ ವೆಸ್ಟ್ ಇಂಡೀಸ್ನಲ್ಲಿ ನಡೆದಿತ್ತು. ರಾಹುಲ್ ದ್ರಾವಿಡ್ ನಾಯಕತ್ವದಲ್ಲಿ ಕೆರೇಬಿಯನ್ ನಾಡಿಗೆ ತೆರಳಿದ್ದ ಟೀಂ ಇಂಡಿಯಾ ಬಾಂಗ್ಲಾದೇಶ ಮತ್ತು ಶ್ರೀಲಂಕಾ ವಿರುದ್ಧ ಹೀನಾಯ ಸೋಲು ಕಂಡಿತ್ತು. ಆ ಮೂಲಕ ಲೀಗ್ ಹಂತದಲ್ಲೇ ಟೂರ್ನಿಯಿಂದ ಔಟ್ ಆಗಿತ್ತು. ಇದರಿಂದ ರಾಹುಲ್ ದ್ರಾವಿಡ್ ಮೈದಾನದಲ್ಲೇ ಕಣ್ಣೀರು ಹಾಕಿದ್ರು. ತಂಡದ ಅಟ್ಟರ್ ಫ್ಲಾಪ್ ಶೋಗೆ ಭಾರತೀಯ ಕ್ರಿಕೆಟ್ ಫ್ಯಾನ್ಸ್ ಆಕ್ರೋಶ ಹೊರಹಾಕಿದ್ರು. ಆಟಗಾರರ ಮನೆ ಮೇಲೆ ದಾಳಿ ಮಾಡಿದ್ರು. ಈ ಮೂಲಕ ದ್ರಾವಿಡ್ ಕ್ರಿಕೆಟ್ ಕರಿಯರ್ನಲ್ಲಿ ಎರಡು ಸಾವಿರದ ಏಳರ ವಿಶ್ವಕಪ್ ಕಪ್ಪು ಚುಕ್ಕೆಯಾಯಿತು. ಅವತ್ತು ಲೀಗ್ ಹಂತದಲ್ಲೇ ಹೊರಬಿದ್ದಾಗ ಟೀಂ ಇಂಡಿಯಾ ಬಗ್ಗೆ ಟೀಕೆಗಳು ದೊಡ್ಡ ಮಟ್ಟದಲ್ಲಿ ಕೇಳಿಬಂದಿದ್ವು. ಅದರಲ್ಲೂ ಅಭಿಮಾನಿಗಳ ಕೆಂಗಣ್ಣಿಗೆ ಗುರಿಯಾಗಿದ್ದು ರಾಹುಲ್ ದ್ರಾವಿಡ್. ದ್ರಾವಿಡ್ ನಾಯಕತ್ವದಿಂದಲೇ ಭಾರತ ಲೀಗ್ ಹಂತದಿಂದ ಹೊರಬಿತ್ತು ಅಂತ ದೊಡ್ಡ ಮಟ್ಟದ ಟೀಕೆಗಳು ಕೇಳಿಬಂದಿದ್ವು. ಇದೀಗ ದ್ರಾವಿಡ್ಗೆ ಮರೆಯಲಾಗದ ನೋವು ಕೊಟ್ಟ ವೆಸ್ಟ್ ಇಂಡೀಸ್ನಲ್ಲಿ ಈ ಬಾರಿ ಟಿ ಟ್ವೆಂಟಿ ವಿಶ್ವಕಪ್ ನಡೆಯುತ್ತಿದೆ. ಸೂಪರ್ ಏಟ್, ನಾಕೌಟ್ ಮತ್ತು ಫೈನಲ್ ಪಂದ್ಯಕ್ಕೆ ವಿಂಡೀಸ್ ನಾಡು ವೇದಿಕೆಯಾಗಲಿದೆ. ಇದರಿಂದ ಟೀಂ ಇಂಡಿಯಾ ವಿಂಡೀಸ್ನಲ್ಲಿ ಪಂದ್ಯಗಳನ್ನಾಡಲಿದೆ. ಎರಡು ಸಾವಿರದ ಏಳರಲ್ಲಿ ನಾಯಕನಾಗಿ ಸಾಧಿಸಲಾಗದ್ದನ್ನ ಕೋಚ್ ಆಗಿ ಸಾಧಿಸಲು ದ್ರಾವಿಡ್ ಪಣ ತೊಟ್ಟಿದ್ದಾರೆ. ಇದಕ್ಕಾಗಿ ಹಲವು ರಣತಂತ್ರಗಳನ್ನ ರೂಪಿಸಿದ್ದಾರೆ. ಆದರೆ ಇಲ್ಲಿ ವೆಸ್ಟ್ ಇಂಡೀಸ್ ಅನ್ನೋದು ಭಾರತಕ್ಕೆ ಅಷ್ಟೊಂದು ಲಕ್ಕಿ ಅಲ್ಲ.
ಹೌದು, ದ್ರಾವಿಡ್ಗಷ್ಟೇ ಅಲ್ಲ, ಟೀಂ ಇಂಡಿಯಾ ಪಾಲಿಗೂ ವೆಸ್ಟ್ ಇಂಡೀಸ್ ಅನ್ಲಕ್ಕಿ ಅಂದ್ರೆ ತಪ್ಪಿಲ್ಲ. ಯಾಕಂದ್ರೆ ವೆಸ್ಟ್ ಇಂಡೀಸ್ನಲ್ಲಿ ನಡೆದ ಎರಡು ಸಾವಿರದ ಹತ್ತರ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಧೋನಿ ಸೈನ್ಯ ಮಕಾಡೆ ಮಲಗಿತ್ತು. ಸೂಪರ್ ಏಟ್ ಹಂತದಲ್ಲಿ ಆಡಿದ ಮೂರಕ್ಕೆ ಮೂರು ಪಂದ್ಯಗಳಲ್ಲಿ ಸೋತು ಸೆಮಿಫೈನಲ್ ತಲುಪುವಲ್ಲಿ ವಿಫಲವಾಗಿತ್ತು. ಆದರೆ ಈ ಬಾರಿ ಎಲ್ಲವನ್ನ ಮೆಟ್ಟಿ ನಿಂತು ಚಾಂಪಿಯನ್ ಆಗಲು ಟೀಂ ಇಂಡಿಯಾ ಪಣ ತೊಟ್ಟಿದೆ. ಅದೇನೇ ಇರಲಿ, ಈ ಬಾರಿ ರೋಹಿತ್ ಸೈನ್ಯ ಟೂರ್ನಿಯಲ್ಲಿ ಅದ್ಭುತ ಪ್ರದರ್ಶನ ನೀಡಿ ಕಪ್ಪು ಮುಡಿಗೇರಿಸಿಕೊಳ್ಳಲಿ, ಕಹಿ ನೆನಪುಗಳನ್ನೆಲ್ಲ ಅಳಿಸಿ ಹಾಕಲಿ, ದ್ರಾವಿಡ್ ಕನಸು ನನಸು ಮಾಡಲಿ ಅನ್ನೋದೇ ನಮ್ಮ ಆಶಯ. ನಿಮ್ಮ ಪ್ರಕಾರ ಈ ಬಾರಿ ಭಾರತ ಚಾಂಪಿಯನ್ ಆಗುತ್ತಾ? ಕಾಮೆಂಟ್ ಮಾಡಿ.